ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಗುರುಗಳು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಬಸವಣ್ಣನವರ ಒಂದು ತತ್ವವನ್ನು ಇಡೀ ನಮ್ಮ ರಾಜ್ಯ, ದೇಶ, ವಿದೇಶದಲ್ಲಿ ಪ್ರಚಾರ ಪಡಿಸಿರುವಂತ ನಮ್ಮ ಅಕ್ಕನವರು ಇವತ್ತು ಅಕ್ಕ ಅನ್ನಪೂರ್ಣವರು ಲಿಂಗೈಕ್ಯರಾಗಿದ್ದಾರೆ. ಅವರು ಹುಟ್ಟೂರು ಗ್ರಾಮಕ್ಕೆ ಅವರನ್ನು ಕರೆತಂದು ದಯವಿಟ್ಟು ಎಲ್ಲ ಸ್ವಲ್ಪ ಶಾಂತಿ ರೀತಿಯಿಂದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಕ್ಕನವರ ಒಂದು ಶರೀರವನ್ನು ತ್ಯಾಗ ಮಾಡಿ ಲಿಂಗೈಕ್ಯರಾಗಿರುವಂತ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನವನ್ನು ಮಾಡಿರುವಂತ ಅಕ್ಕನವರಿಗೆ ಎಲ್ಲರಿಗೂ ದರ್ಶನ ದಯವಿಟ್ಟು ಶಾಂತಿ ರೀತಿಯಿಂದ ಇಲ್ಲಿ ಬಂದವರಿಗೆಲ್ಲ ಒಂದು ದರ್ಶನ ತಗೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಆತ್ಮೀಯ ಶರಣ ಬಂಧುಗಳೇ, ಸಾಲಾಗಿ ಅಕ್ಕನವರ ದರ್ಶನವನ್ನ ಪಡ್ಕೊಳ್ಳುವುದರ ಮೂಲಕ ಅಂತಿಮ ನಮನವನ್ನ ನಾವೆಲ್ಲ ಸಲ್ಲಿಸಬೇಕಾಗ್ಯದ. ತಾವೆಲ್ಲ
ಅಂತಿಮ ಒಂದು ದರ್ಶನಕ್ಕೆ
ಕರ್ಗಳೆಲ್ಲ.
ಈ ಒಂದು ನಮ್ಮ ಅಕ್ಕನವರು ಒಂದು ನಮ್ಮ ಗ್ರಾಮಕ್ಕೆ ಬಸವಣ್ಣನವರ ಒಂದು ಬೆಳಕಾಗಿ ಬಸವಣ್ಣನವರ ಒಂದು ಪ್ರವಚನದ ಮುಖಾಂತರ ನಮ್ಮನ್ನೆಲ್ಲ ಬೆಳಕು ನೀಡಿರುವಂತ ಅಕ್ಕನವರು ನಮ್ಮ ಗ್ರಾಮದಲ್ಲಿ ಒಂದು ದುಶ್ಚಟಗಳನ್ನು ದೂರ ಆಗ್ಬೇಕಂತೇಳಿ ಗ್ರಾಮದಲ್ಲಿ ಜೋಳಿಗೆ ಹಾಕೊಂಡು ಇಡೀ ನಮ್ಮ ಬಸವ ಸಮಿತಿಯ ಅಧ್ಯಕ್ಷರಾದಂತ ಶರಣ
ನಾವು ಸುಮಾರು ನೂರಾರು ವರ್ಷಗಳಿಂದ ನಾವು ಇಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಇದು ಇಡೀ ರಾಜ್ಯ.
ಶರಣ ಬಂಧುಗಳೇ, ಏನ್ ಮಾತಾಡಬೇಕು ಅಂತ ನನಗೆ ತಿಳಿತಾ ಇಲ್ಲ. ಇವತ್ತಿನ ದಿವಸ ಹಾರಗಿರಿ ಋಣ ಬಹಳ ಅದ ನಮ್ದು. ಯಾಕೆಂದ್ರೆ ಇಡೀ ಜಗತ್ತಿನಲ್ಲಿಯೇ ಬಸವ ಜಯಂತಿ ಎಲ್ಲಿ ನಡೀತಿತ್ತು ಅಂದ್ರೆ ಹಾರಗಿರಿಯಲ್ಲಿ ನಡೀತಿತ್ತು. ಒಂದು ತಿಂಗಳ ಗಂಟ್ಲೆ ನಾಟಕ ನಡೀತಿದ್ವು. ಆ ನಾಟಕದಲ್ಲಿ ಅಕ್ಕ ನಾನು ಡಾನ್ಸ್ ಮಾಡ್ತಿದ್ದೇವೆ ಇಲ್ಲಿ ಬಸವ ಜಯಂತಿ. ಅಕ್ಕ ಇರೋದನ್ನ ಒಬ್ಬಕಿನ ಆಗ್ಬಿಟ್ಟಿನಿ ಈಗ ಅಕ್ಕ ಇಲ್ಲ. ಹಾರಗಿರಿ ಎಲ್ಲರೂ ಕೂಡ ಅಕ್ಕ ದ್ವೈರ ಅಕ್ಕ ದ್ವೈರ ಅಂತಿದ್ರು ನೀವೆಲ್ಲ. ಹಾರಗಿರಿ ಎರಡು ಕಣ್ಣುಗಳು ಇವತ್ತ ಒಂದ್ ಕಣ್ಣು ಕಳ್ಕೊಂಡಂಗ ಆಗ್ಬಿಟ್ಟದ ಇವತ್ತ. ಇಡೀ ಜಗತ್ತಿನಲ್ಲಿ ಹಾರಗಿರಿಯಲ್ಲಿ ಬಸವ ಜಯಂತಿ ಎಷ್ಟು ಅದ್ದೂರಿಯಾಗಿ ಬಸವ ತತ್ವದ ಪ್ರಕಾರ ಹಾರಗಿರಿಯಲ್ಲಿ ನಡೀತಿತ್ತು. ಅದೇ ಹಾರಗಿರಿ ಎರಡು ಜ್ಯೋತಿಗಳು.